ರಾಷ್ಟ್ರಮಟ್ಟದಲ್ಲಿ ಏನಾಗ್ತಿದೆ ಅಂತ ನೋಡಿದ್ರೆ ಇಡೀ ದೇಶದ ಗಮನ ಬಿಹಾರ ಚುನಾವಣೆ ಮೇಲಿದೆ. ಬಿಹಾರದಲ್ಲಿ ಚುನಾವಣೆಯನ್ನ ಯಾರು ಗೆಲ್ತಾರೆ ಅನ್ನೋದು ತರ್ಕ ನಿಲ್ಲುತ್ತಾ ಇಲ್ಲ ಯಾರಿಗೂ. ಯಾಕಂತಂದ್ರೆ ಒಂದ್ ಕಡೆಯಲ್ಲಿ NDA ಬಣ ಇದೆ, ಇನ್ನೊಂದ್ ಕಡೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಇದೆ. ನೇರ ಹಣಾಹಣಿ ಇದೆ. ಅವರ ಬಣದ ಒಳಗೇನೆ, ಇಂಡಿಯಾ ಮೈತ್ರಿಕೂಟದ ಒಳಗೆ ಹಾಗೇನೆ NDA ಒಳಗೆ ಸೀಟು ಹಂಚಿಕೆ ಅಥವಾ ಮುಖ್ಯಮಂತ್ರಿ ಅಭ್ಯರ್ಥಿ ಸಣ್ಣ ಪುಟ್ಟ ಗೊಂದಲಗಳಿದ್ರೂ ಕೂಡ ನಾವು ಈ ಬಾರಿ ಚುನಾವಣೆಯನ್ನ ಗೆಲ್ಲೇಬೇಕು ಅಂತ ಹೋಗ್ತಾರೆ. ಮತ್ತೆ ಈ ಚುನಾವಣೆಯನ್ನ ಗೆಲ್ಲೋದು ಎರಡೂ ತಂಡಕ್ಕೆ, ಅಂದ್ರೆ NDA ಮತ್ತು ಇಂಡಿಯಾ ಬಣಕ್ಕೆ ಮುಖ್ಯ ಆಗಿದೆ. ಇದು ಮುಗಿತಾ ಇದ್ದಂಗೆ ಮತ್ತೈದು ರಾಜ್ಯಗಳ ಚುನಾವಣೆ ಎದುರಾಗುತ್ತೆ. ಹಾಗಾಗಿ ಈ ಚುನಾವಣೆ ಒಂದು ದಿಕ್ಸೂಚಿಯ ರೀತಿಯಲ್ಲಿ ಆಗತ್ತೆ. ಮತ್ ಅದ್ರ ಜೊತೆಲಿ ಏನು ಅಂತಂದ್ರೆ ಈಗ ಕೇಂದ್ರದಲ್ಲಿರೋದು NDA ಸರ್ಕಾರ, ಅದು ಬಿಜೆಪಿ ಸರ್ಕಾರ ಅಲ್ಲ. ಆ NDA ಸರ್ಕಾರದ ಮುಖ್ಯ ಪಾಲುದಾರ ಪಾರ್ಟಿ ಯಾವುದು ಅಂತಂದ್ರೆ JDU. ಅದು ಬಿಹಾರದಲ್ಲಿ ಅಧಿಕಾರದಲ್ಲಿದೆ ನಿತೀಶ್ ಕುಮಾರ್ ನೇತೃತ್ವದಲ್ಲಿ. ಹಾಗಾಗಿ ಅವರನ್ನ ಗೆದ್ಕೊಂಡ್ ಬರೋದು, ಅದನ್ನ ಉಳಿಸ್ಕೊಳ್ಳೋದು, ಅಧಿಕಾರವನ್ನ ಉಳಿಸ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ನಿತೀಶ್ ಕುಮಾರ್ ಅವರು ಎಷ್ಟು ವರ್ಷ ರಾಜಕೀಯ ಮಾಡಿದ್ದಾರೆ ಮತ್ತು ಎಷ್ಟು ಅವಧಿಗೆ ಮುಖ್ಯಮಂತ್ರಿ ಆಗಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಎಷ್ಟು ಕಡೆಗೆ ಹಾರಿದ್ದಾರೆ, ಎಷ್ಟು ಕಡೆ ಪಕ್ಷಾಂತರ ಮಾಡಿದ್ದಾರೆ, ಯಾರ ಬಣಕ್ ಹೋಗಿದ್ದಾರೆ ಅನ್ನೋದು ಮುಖ್ಯ ಆಗತ್ತೆ. ಅವರೆಲ್ರಿಗೂ ರಾಜಕೀಯದಲ್ಲಿ ಅವರೆಲ್ಲರ ಜೊತೆನೂ ಚೆನ್ನಾಗೇ ಇದ್ದಾರೆ. ಅಗತ್ಯ ಬಿದ್ರೆ RJD ಜೊತೆ ಸೇರು ಕೂಡ ಅವ್ರು ಚುನಾವಣೆ ಮಾಡದಿದ್ರು ಅನಂತರದಲ್ಲಿ ಅಧಿಕಾರವನ್ನ ನಡೆಸಿದ್ದಾರೆ ಹಿಂದೆ ಕೂಡ. ಹಾಗಾಗಿ ಮುಂದೆಯೂ ಅದನ್ನ ನಡೆಸ್ಬೋದು. ಹಾಗೇನಾದ್ರೂ ಆದ ಪಕ್ಷದಲ್ಲಿ ಕೇಂದ್ರದಲ್ಲಿರುವ NDA ಅಂತಂದ್ರೆ ನರೇಂದ್ರ ಮೋದಿ, ಅಮಿತ್ ಶಾ ನೇತೃತ್ವದ ಜೋಡಿಗೆ ಬಹಳ ದೊಡ್ಡ ಪೆಟ್ಟಾಗತ್ತೆ. ಈ ಕಾರಣಕ್ಕಾಗಿ ಚುನಾವಣೆಯನ್ನ ಗೆಲ್ಲೋದು NDAಗೆ ಬಹಳ ಮುಖ್ಯ ಆಗುತ್ತೆ. ಇನ್ನೊಂದು ಕಡೆಯಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೂ ಕೂಡ 2024ರ ಲೋಕಸಭೆ ಚುನಾವಣೆ ನಂತರದಲ್ಲಿ ಎದುರಾದ ಹರಿಯಾಣ ವಿಧಾನಸಭೆ ಚುನಾವಣೆ ಇರ್ಬೋದು, ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆ ಇರ್ಬೋದು, ದೆಹಲಿ ವಿಧಾನಸಭೆ ಚುನಾವಣೆ ಇರ್ಬೋದು, ಈ ಮೂರೂ ರಾಜ್ಯಗಳ ಅಂದ್ರೆ ಒಂದು ಕೇಂದ್ರಾಡಳಿತ ಪ್ರದೇಶ ಆಗತ್ತೆ. ಈ ಮೂರೂ ಕಡೆಯಲ್ಲಿ ಯಾವುದೇ ರೀತಿಯ ಬಲಿಷ್ಠವಾದಂತಹ ಒಂದು ಹೋರಾಟವನ್ನು ತೋರಿಸದೇ ಇರೋ ಕಾರಣಕ್ಕಾಗಿ ಮತ್ತು ಅಧಿಕಾರ ಹಿಡಿಯೋದಕ್ಕೆ ಸಾಧ್ಯ ಆಗದೇ ಇರೋ ಕಾರಣಕ್ಕಾಗಿ ಬಿಹಾರದಲ್ಲಿ ಅಧಿಕಾರವನ್ನ ಹಿಡಿಯೋದು ಬಹಳ ಮುಖ್ಯ ಆಗುತ್ತೆ. ಈ ಅಧಿಕಾರ ಹಿಡಿಯುವಿಕೆಯ ಮೇಲೇನೆ ಮುಂದಿನ ಚುನಾವಣೆ ಮೇಲೆ ಕೂಡ ಅವರು ಹೆಚ್ಚಿನ ಗಮನವನ್ನ ಕೇಂದ್ರೀಕರಿಸೋದಕ್ಕೆ ಮತ್ತು ಒಂದು ಹೋಲ್ಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಎರಡೂ ಕಡೆ ಒಂದು ಸಮಬಲದ ಹೋರಾಟ ಕಾಣಿಸ್ತಾ ಇದೆ. ನಿತೀಶ್ ಕುಮಾರ್ ಅವರ ಆರೋಗ್ಯ ಮತ್ತು ಅವರ ಮಾನಸಿಕ ಆರೋಗ್ಯ ಮತ್ತು ಅವರ ನಡೆ ನುಡಿ ಇವೆಲ್ಲವೂ ಬಿಜೆಪಿಗೆ ವರವಾಗಿ ಪರಿಣಮಿಸ್ತಾ ಇದ್ರು. ಚಿರಾಗ್ ಪಾಸ್ವಾನ್ ಅವರು ಹೊಸ ನಾಯಕನಾಗಿ ಉದಯ ಆಗೋದಕ್ಕೆ ದೊಡ್ಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇತ್ತ ಕಡೆಯಲ್ಲಿ ಈಗಾಗಲೇ ನಮ್ಗೆ ಗೊತ್ತಿರೋ ಹಾಗೆ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಇಂಡಿಯಾ ಮೈತ್ರಿಕೂಟದಲ್ಲಿ ತೇಜಸ್ವಿ ಯಾದವ್ ಅವರನ್ನ ಘೋಷಣೆ ಮಾಡಿದ್ದಾರೆ. ಅದರ ಜೊತೆಗೆ ಉಪಮುಖ್ಯಮಂತ್ರಿ ಅಭ್ಯರ್ಥಿ ಆಗಿ ಜನ್ ವಿಕಾಸ್ ಇನ್ಸಾನ್ ಪಾರ್ಟಿಯ ಮುಖೇಶ್ ಸಹನಿ ಅವರನ್ನ ಉಪಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಲಾಗಿದೆ. ಪ್ರಣಾಳಿಕೆಯನ್ನ ಇಂಡಿಯಾ ಮೈತ್ರಿಕೂಟದ ಪ್ರಣಾಳಿಕೆ, ಅದು ಬಹುತೇಕ RJD ಪ್ರಣಾಳಿಕೆ ಅಂತಾನೆ ಕಾಣಿಸ್ತಾ ಇದೆ. ಪ್ರಣಾಳಿಕೆಯನ್ನ ನಿನ್ನೆ ಬಿಡುಗಡೆ ಮಾಡಲಾಗಿದೆ. ಬಿಹಾರದಲ್ಲಿ ಮಹಿಳೆಯರ ಓಟನ್ನ ಯಾರು ಪಡ್ಕೊಳ್ತಾರೆ ಅವರಿಗೆ ಹೆಚ್ಚಿನ ಆದ್ಯತೆ ಮತ್ತು ಚುನಾವಣೆಯಲ್ಲಿ ಗೆಲ್ಲುವ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕಾಗಿ ನಿನ್ನೆ ನಿತೀಶ್ ಕುಮಾರ್ ಬಹಳ ಬುದ್ಧಿವಂತಿಕೆಯಿಂದ ಪ್ರತಿ ಮಹಿಳೆಯರ ಖಾತೆಗೆ 10,000 ರೂಪಾಯಿನ ಹಾಕಿದ್ದಾರೆ. ಅವರ ಪ್ರಣಾಳಿಕೆ ಇನ್ನೂ ಬಿಡುಗಡೆ ಆಗಿಲ್ಲ, NDA ಪ್ರಣಾಳಿಕೆ ಬಿಡುಗಡೆ ಆಗಿಲ್ಲ. ಆದ್ರೆ ಬಿಡುಗಡೆ ಆಗಿರುವ ಇಂಡಿಯಾ ಮೈತ್ರಿಕೂಟದ ಪ್ರಣಾಳಿಕೆ ಪ್ರಕಾರವಾಗಿ ತೇಜಸ್ವಿ ಯಾದವ್ ಜನರ ಓಟನ್ನ, ಅಂದ್ರೆ ಎಲ್ಲ ವರ್ಗದ ಓಟನ್ನ ಸೆಳೆಯುವಂತ ಪ್ರಯತ್ನವನ್ನ ಪ್ರಣಾಳಿಕೆ ಮುಖಾಂತರವಾಗಿ ಮಾಡಿದ್ದಾರೆ. ಮುಖ್ಯಾಂಶಗಳನ್ನ ನಾವು ಹೇಳ್ತಾ ಹೋಗೋದಾದ್ರೆ, ಪ್ರಮುಖವಾಗಿ ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ಪ್ರತಿ ಮನೆಗೆ ಒಬ್ಬೊಬ್ಬರಿಗೆ ಸರ್ಕಾರಿ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಬಿಹಾರದಲ್ಲಿರುವ ಬಹಳ ದೊಡ್ಡ ಸಮಸ್ಯೆ ಅಂದ್ರೆ ನಿರುದ್ಯೋಗತೆ. ಅಲ್ಲಿ ಯುವಕರು ಬೀದಿಗಳಿಗೆ ಹೋರಾಟವನ್ನು ಮಾಡಾಗಿದೆ. ಬಿಮಾರು ರಾಜ್ಯ ಅಂತಾನೆ ನಾವು ಅದನ್ನ ಕರಿತೀವಿ. ನಮ್ಮ ತೆರಿಗೆಯ ಹಣ, ಕರ್ನಾಟಕವೂ ಸೇರಿದಂತೆ ಈ ದಕ್ಷಿಣ ರಾಜ್ಯಗಳ ಮತ್ತು ಬೇರೆ ಬೇರೆ ರಾಜ್ಯಗಳ ತೆರಿಗೆ ಹಣ ಅತಿ ಹೆಚ್ಚು ಹೋಗೋದು ಎಲ್ಲಿಗೆ ಅಂತಂದ್ರೆ ಬಿಹಾರ, ಉತ್ತರ ಪ್ರದೇಶ ಈ ತರ ರಾಜ್ಯಗಳಿಗೆ ಇದನ್ನ ಬಿಮಾರ್ ರಾಜ್ಯ ಅಂತ ನಾವು ಕರಿತೀವಿ. ಅಷ್ಟಾಗಿಯೂ ಕೂಡ ಅಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಯಾವುದೇ ರೀತಿಯಾದ ತಲಾದಾಯ ಇರ್ಬೋದು, ಅಥವಾ ಉದ್ಯೋಗ ಸೃಷ್ಟಿ ಇರ್ಬೋದು, ಆರೋಗ್ಯ ಇರ್ಬೋದು, ಇದು ಯಾವುದು ಕೂಡ ಆಗ್ತಾ ಇಲ್ಲ. ಹಾಗಾಗಿ ಈ ಬಾರಿ ತೇಜಸ್ವಿ ಯಾದವ್ ಏನ್ ಹೇಳ್ತಿದ್ದಾರೆ ಅಂದ್ರೆ, ಅವರ ಮೊದಲ ಪ್ರಮುಖವಾದಂತ ಘೋಷಣೆ ಅವರ ಪ್ರಣಾಳಿಕೆಯಲ್ಲಿ, ನಾವು ಅಧಿಕಾರಕ್ಕೆ ಬಂದ್ರೆ 20 ದಿನಗಳ ಒಳಗಾಗಿ ಹೊಸ ಕಾನೂನನ್ನ ತರ್ತೀವಿ, ಆ ಕಾನೂನಿನ ಅನ್ವಯ ಪ್ರತಿ ಮನೆಗೂ ಒಬ್ಬೊಬ್ಬರಿಗೆ ಸರ್ಕಾರಿ ಉದ್ಯೋಗವನ್ನ ಕೊಡ್ತೀವಿ ಅಂತ. ಇದು ಎಷ್ಟು ಮಟ್ಟಿಗೆ ಸಾಧ್ಯ ಆಗತ್ತೆ ಅಂತ ಗೊತ್ತಿಲ್ಲ, ಆದ್ರೆ ಅವರ ಘೋಷಣೆ ಮಾತ್ರ ಇದು ಪ್ರಮುಖವಾಗಿದೆ. ಇದರ ಜೊತೆಗೆ ಇನ್ನೂ ಕೆಲವು ಘೋಷಣೆಗಳನ್ನ ಅವರು ಮಾಡಿದ್ದಾರೆ. ಆ ಘೋಷಣೆಗಳನ್ನ ನಾವು ನೋಡೋದಾದ್ರೆ ಪ್ರಮುಖವಾದಂತ ನಾನು ನಿಮ್ಗೆ ಹೇಳ್ತಾ ಇರೋದು, ಹಳೆ ಪಿಂಚಣಿ ವ್ಯವಸ್ಥೆ ಏನಿದೆ ಅಂದ್ರೆ OPS, ಅದಕ್ಕೆ ಬಹಳ ಬೇಡಿಕೆ ಇದೆ. ಕೇಂದ್ರ ಸರ್ಕಾರ ಬದಲಾವಣೆಯನ್ನ ಮಾಡೋದಕ್ಕೆ ಹೋಯ್ತು, ಅದಕ್ಕೆ ಬಹಳ ದೊಡ್ಡ ವಿರೋಧ ವ್ಯಕ್ತ ಆಯ್ತು. ಈಗ ಅವ್ರು ಹೇಳ್ತಾ ಇದ್ದಾರೆ ತೇಜಸ್ವಿ ಯಾದವ್, ನಾವು ಅಧಿಕಾರಕ್ಕೆ ಬಂದ್ರೆ ಹಳೆ ಪಿಂಚಣಿ ಯೋಜನೆಯನ್ನೇ ಜಾರಿಗೆ ತರ್ತೀವಿ ಅಂತ. ಇನ್ನೊಂದು ಹೇಳ್ತಾ ಇದ್ದಾರೆ, ಕರ್ನಾಟಕದ ಮಾದರಿ ಗ್ಯಾರಂಟಿ ಎಲ್ಲ ರಾಜ್ಯಗಳಲ್ಲಿ ಅದೊಂದು ಮಾದರಿಯಾಗಿ ಗ್ಯಾರಂಟಿಗಳು ಎಲ್ಲ ಕಡೆ ಇದೆ. ಮಧ್ಯಪ್ರದೇಶ ನೋಡಿದ್ವಿ, ಮಧ್ಯಪ್ರದೇಶದಲ್ಲೂ ಕೂಡ ಅದನ್ನೇ ಮಾಡಿದ್ರು, ಬಿಜೆಪಿ ಅದನ್ನೇ ಮಾಡಿದ್ರು. ಹಾಗೇನೆ ದೆಹಲಿಯಲ್ಲೂ ಕೂಡ ಅದನ್ನೇ ಮಾಡಿದ್ರು, ಉಚಿತ ವಿದ್ಯುತ್, ಮಹಿಳೆಯರಿಗೆ ಹಣ ಹಾಕೋದು. ಮಹಾರಾಷ್ಟ್ರದಲ್ಲೂ ಕೂಡ ಅದನ್ನೇ ಮಾಡಿದ್ರು, ಅದನ್ನೇ ಇಟ್ಕೊಂಡು ಬಿಜೆಪಿ ಗೆಲ್ತು. ಈಗ ತೇಜಸ್ವಿ ಯಾದವ್ ಬಿಹಾರದಲ್ಲೂ ಅದನ್ನೇ ಘೋಷಣೆ ಮಾಡ್ತಾ ಇದ್ದಾರೆ. ಮೈ ಬೆಹನ್ ಮಾನ್ ಯೋಜನೆಯಡಿ ಡಿಸೆಂಬರ್ 1ನೇ ತಾರೀಕಿನಿಂದ ಮಹಿಳೆಯರಿಗೆ ಪ್ರತಿ ತಿಂಗಳು 2,500 ರೂಪಾಯಿ, ಕರ್ನಾಟಕದಲ್ಲಿ 2,000 ಇದೆ, ನಾವು ಬಿಹಾರದಲ್ಲಿ 2,500 ರೂಪಾಯಿ ಪ್ರತಿ ತಿಂಗಳು ಓರ್ವ ಮಹಿಳೆ ಅಂದ್ರೆ ಮನೆಯ ಯಜಮಾನಿ, ಒಂದು ಕುಟುಂಬದ ಒಂದು ಮಹಿಳೆಗೆ ನಾವು ಕೊಡ್ತೀವಿ. ಮುಂದಿನ 5 ವರ್ಷ ಒಳವರೆಗೆ ವರ್ಷಕ್ಕೆ 30,000 ಆಗುತ್ತೆ. ಅಂದ್ರೆ ತಿಂಗಳಿಗೆ 2,500 ಅಂತಂದ್ರೆ ವರ್ಷಕ್ಕೆ 30,000 ಆಗುತ್ತೆ. ಅದನ್ನ ನಾವು ಅಧಿಕಾರದಲ್ಲಿ 5 ವರ್ಷ ಇದ್ರೆ 5 ವರ್ಷ ತನಕನೂ ನಾವು ಕೊಡ್ತೀವಿ ಅಂತ ತೇಜಸ್ವಿ ಯಾದವ್ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಮತ್ತು ಉಚಿತ ವಿದ್ಯುತ್, ಇದು ಒಂದ್ ರೀತಿ ಸಾಮಾನ್ಯವಾದಂತ ಪ್ರಣಾಳಿಕೆ ಆಗಿದೆ. ಎಲ್ಲ ಕಡೆಯಲ್ಲೂ ಎಲ್ಲಾ ಪಕ್ಷದವರು ಇದನ್ನ ಘೋಷಣೆ ಮಾಡ್ತಾರೆ. ನಾವು 200 ಯೂನಿಟ್ ತನಕ ಪ್ರತಿ ಮನೆಗೆ ನಾವು ಫ್ರೀ ಆಗಿ ಕೊಡ್ತೀವಿ ಉಚಿತ ವಿದ್ಯುತ್ ಅನ್ನ ಅಂತ ಅವ್ರ ಪ್ರಣಾಳಿಕೆಯಲ್ಲಿ ಹೇಳ್ತಾ ಇದ್ದಾರೆ. ಜೊತೆಗೆ ಮುಸ್ಲಿಂ ಮತವನ್ನ ಸೆಳೆಯುವ ಕಾರಣಕ್ಕಾಗಿ, ಏಕೆಂದ್ರೆ ಒಂದು DCM ಹುದ್ದೆಯನ್ನ ಮುಸ್ಲಿಮರಿಗೆ ಕೊಡ್ಬೇಕಾಗಿತ್ತು, ಅದನ್ನ ಮುಖೇಶ್ ಸಾಹನಿ ಕೊಟ್ಟೆ ಸರಿಯಲ್ಲ ಅಂತ ಸ್ವಲ್ಪ ವಿರೋಧ ವ್ಯಕ್ತ ಆಗಿದೆ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ, ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನ ಈಗ ಕೇಂದ್ರ ಸರ್ಕಾರ ಏನ್ ತಂದಿದೆ ಅದನ್ನ ನಾವು ತಡೆ ಹಿಡಿತೀವಿ, ವಕ್ಫ್ ಆಸ್ತಿಗಳೇನಿದೆ ಅದನ್ನ ಪಾರದರ್ಶಕಗೊಳಿಸ್ತೀವಿ ಅಂತ ತೇಜಸ್ವಿ ಯಾದವ್ ತಮ್ಮ ಪ್ರಣಾಳಿಕೆಯಲ್ಲಿ ಭರವಸೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಬೌದ್ಧರ ಮತವನ್ನ ಸೆಳೆಯೋದಕ್ಕೆ ಬಿಹಾರದಲ್ಲಿ ಬೋಧ್ಗಯಾ ಇದೆ, ಹಾಗೇನೆ ಬೋಧ್ಗಯಕ್ಕೆ ಸಂಬಂಧಪಟ್ಟಂತೆ ಅವರು ಒಂದು ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಾರೆ. ಆ ಬೋಧ್ಗಯದಲ್ಲಿರುವ ಬೌದ್ಧ ದೇವಾಲಯಗಳ ನಿರ್ವಹಣೆ ಏನಿದೆ ಅದನ್ನ ಬೌದ್ಧ ಸಮುದಾಯದವರಿಗೆ ಕೊಡ್ತೀವಿ ಅಂತ. ಇಲ್ಲೊಂದು ಟೆಕ್ನಿಕಲ್ ಪಾಯಿಂಟ್ ಇದೆ, ಇದನ್ನ ಬಿಜೆಪಿ ವಿರೋಧ ಮಾಡೋದಕ್ಕೆ ಆಗೋದಿಲ್ಲ. ಇದನ್ನ ಅಂದ್ರೆ ಮುಸ್ಲಿಂ ಇದ್ರೆ ವಿರೋಧ ಮಾಡ್ಬೋದು, ಬೌದ್ಧರು ಅಂತ ವಿರೋಧ ಮಾಡೋಕ್ ಆಗೋದಿಲ್ಲ. ಆ ಮುಖಾಂತರವಾಗಿ ಬೌದ್ಧರ ಮತವನ್ನ ಸೆಳೆಯೋದಕ್ಕೂ ಕೂಡ ನಿತೀಶ್ ಕುಮಾರ್ ಪ್ರಯತ್ನವನ್ನ ಮತ್ತು ಒಂದು ತಂತ್ರಗಾರಿಕೆಯನ್ನ ಈ ಪ್ರಣಾಳಿಕೆ ಮುಖಾಂತರವಾಗಿ ಮಾಡಿದ್ದಾರೆ. ಜೊತೆಗೆ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ನಾವು ಮಾಡ್ತೀವಿ, ಎಲ್ಲ ಬೆಳೆಯನ್ನ ಯಾವ್ದು ರೈತ ಬೆಳಿತಾನೆ ಆ ಎಲ್ಲಾ ಬೆಳೆ ಕನಿಷ್ಠ ಬೆಂಬಲ ಬೆಲೆ ನಿಗದಿಪಡಿಸಿ ಆ ನಾವೇ ಸರ್ಕಾರವೇ ಖರೀದಿ ಮಾಡ್ತೀವಿ ಅಂತ ಅವರು ಹೇಳ್ತಾ ಇದ್ದಾರೆ. ಹೀಗೆ ಸುಮಾರು ಪಂಚಾಯತ್ ಮತ್ತು ಪುರಸಭೆಯ ಅತ್ಯಂತ ಹಿಂದುಳಿದ ವರ್ಗಗಳಿಗೆ ಪ್ರಸ್ತುತ ಇರುವಂತ 20% ಇಂದ ಮೀಸಲಾತಿಯನ್ನ ನಾವು 30% ಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಆರೋಗ್ಯ ವಿಮೆ ಇದು ಬಹಳ ಮುಖ್ಯವಾಗಿದ್ದು, ಪ್ರತಿ ವ್ಯಕ್ತಿಗೆ 25 ಲಕ್ಷ ರೂಪಾಯಿಗಳ ಆರೋಗ್ಯ ವಿಮೆಯನ್ನ ನಾವು ಕೊಡ್ತೀವಿ ಅಂತ ತೇಜಸ್ವಿ ಯಾದವ್ ಹೇಳೋದು ನಿಜವೇ ಆಗಿ ಒಂದ್ ವೇಳೆ ಅವರ ಅಧಿಕಾರಕ್ಕೆ ಬಂದು ಇಷ್ಟೆಲ್ಲ ಕೊಟ್ರೆ ಯಾವ ಕಾರಣಕ್ಕೂ ಬಿಹಾರ ಬಿಮಾರು ರಾಜ್ಯವಾಗಿ ಉಳಿಯೋದಿಲ್ಲ, ಅದು ಅಭಿವೃದ್ಧಿಶೀಲ ರಾಜ್ಯವಾಗಿ ಮುಂದುವರಿಯುತ್ತೆ. ಯಾಕೆಂದ್ರೆ ಉದ್ಯೋಗದ ಬಗ್ಗೆ ಅವರು ಅಡ್ರೆಸ್ ಮಾಡಿದ್ದಾರೆ, ಆರೋಗ್ಯದ ಬಗ್ಗೆ ಅಡ್ರೆಸ್ ಮಾಡಿದ್ದಾರೆ, ಉದ್ಯೋಗ ಸೃಷ್ಟಿ ರೈತರ ಬಗ್ಗೆ ಅಡ್ರೆಸ್ ಮಾಡಿದ್ದಾರೆ, ಹಾಗೇನೆ ಅಲ್ಪಸಂಖ್ಯಾತರ ಅಂದ್ರೆ ಇದೆಲ್ಲದ ಮುಖಾಂತರ ಧಾರ್ಮಿಕ ಕ್ಷೋಭೆ ಉಂಟಾಗಬಾರ್ದು, ಅಂದ್ರೆ ಯಾವುದೇ ಅಭಿವೃದ್ಧಿಗೆ ಬಹಳ ದೊಡ್ಡ ತೊಡಕಾಗೋದು ಧಾರ್ಮಿಕ ಕ್ಷೋಭೆಗಳು, ಇವೆಲ್ಲ ತೊಂದರೆ ಆಗತ್ತೆ. ಯಾವ್ದ್ಯಾವ್ದು ತೊಂದರೆ ಅಭಿವೃದ್ಧಿಗೆ ಅಂತಿದೆ ಅದೆಲ್ಲವನ್ನ ನಾವು ಅಧಿಕಾರಕ್ಕೆ ಬಂದ್ರೆ ನಿವಾರಿಸ್ತೀವಿ ಅಂತ ಹೇಳ್ತಿದ್ದಾರೆ. ಅದ್ ನಿವಾರಣೆ ಮಾಡೋಕೆ ಎಷ್ಟು ಮಟ್ಟಿಗೆ ಸಾಧ್ಯ ಆಗತ್ತೆ ಅಂತ ಗೊತ್ತಿಲ್ಲ. ಈ ಎಲ್ಲ ಪಾಯಿಂಟ್ಸ್ ಇಟ್ಕೊಂಡು ಈಗ NDA ಪ್ರಣಾಳಿಕೆ ಬಂದ್ರೆ ಅದಕ್ಕೆ ಏನ್ ಟಕ್ಕರ್ ಕೊಡ್ತಾರೆ ಅನ್ನೋದು ಗೊತ್ತಿಲ್ಲ, ಅದಕ್ಕೂ ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಈ ನಡುವೆ 6ನೇ ತಾರೀಕು ಮೊದಲ ಹಂತದಲ್ಲಿ ಮತದಾನ ನಡೆಯುತ್ತೆ ಬಿಹಾರದಲ್ಲಿ. ಒಟ್ಟು 243 ವಿಧಾನಸಭಾ ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತೆ. ಮೊದಲ ಹಂತದಲ್ಲಿ 6ನೇ ತಾರೀಕು, ಎರಡನೇ ಹಂತದಲ್ಲಿ 11ನೇ ತಾರೀಕು ಮತದಾನ ನಡೆಯುತ್ತೆ. ಫಲಿತಾಂಶ ನವೆಂಬರ್ 14ನೇ ತಾರೀಕು. ಈ ಬಾರಿ ಅಧಿಕಾರವನ್ನ 2005ರಿಂದ ಇಲ್ಲಿ ತನಕ ಅಧಿಕಾರದಲ್ಲಿರುವಂತ ನಿತೀಶ್ ಕುಮಾರ್ ಅಧಿಕಾರವನ್ನ ಮುಂದುವರಿಸೋದಕ್ಕೆ ಸಾಧ್ಯ ಆಗತ್ತಾ ಅಂದ್ರೆ NDA ಕೂಟ ಒಂದ್ ವೇಳೆ ಏನಾದ್ರೂ NDA ಅಧಿಕಾರಕ್ಕೆ ಬಂದು ನಿತೀಶ್ ಕುಮಾರ್ ಬದಲಾಗಿ ಬೇರೆ ಯಾರಾದ್ರೂ ಆಗ್ತಾರ, ಅದು ಬೇರೆ ಚರ್ಚೆ. ಆದ್ರೆ ಅವ್ರು NDA ಅಧಿಕಾರವನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತಾ, ಅಥವಾ ಈ ಬಾರಿ ತಮ್ಮ ಶತ ಪ್ರಯತ್ನವನ್ನ ಹಾಕಿ ಇಂಡಿಯಾ ಒಕ್ಕೂಟ, ಅದರಲ್ಲೂ ಕೂಡ ತೇಜಸ್ವಿ ಯಾದವ್ ಈ ಪ್ರಣಾಳಿಕೆ ಕೂಡ ಬಿಹಾರ್ ಕಾ ತೇಜಸ್ವಿ ಪ್ರಾಣ ಅಂತಾನೆ ಬಿಡುಗಡೆ ಆಗಿರೋದ್ರಿಂದ ಅಧಿಕಾರವನ್ನ ಹಿಡಿತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಇದರ ಜೊತೆ ಇನ್ನೊಂದು ಪ್ರಮುಖ ಕರ್ನಾಟಕದ ಸೇರಿದಂತೆ ಆಗಿರೋ ಬೆಳವಣಿಗೆ ಏನು ಅಂತಂದ್ರೆ, ಶಾಸಕ ಶ್ರೀರಾಮುಲು ಅವರು ಗಂಭೀರವಾದ ಆರೋಪವನ್ನ ರಾಜ್ಯ ಸರ್ಕಾರದ ಮೇಲೆ ಮಾಡಿದ್ದಾರೆ. ಏನು ಅಂತಂದ್ರೆ, ರಾಜ್ಯದಲ್ಲಿ ಬಿಹಾರ ಚುನಾವಣೆಗೆ ಅಂತ ಕೋಟಿ ಕೋಟಿ ರೂಪಾಯಿವನ್ನ ಹಣವನ್ನ ಸಂಗ್ರಹ ಮಾಡ್ಲಾಗ್ತಿದೆ, ಆ ಹಣವನ್ನ ಬಿಹಾರ ಚುನಾವಣೆಗೆ ಕಳಿಸ್ಕೊಡ್ತಿದ್ದಾರೆ ಅಂತ. ಇದಕ್ಕೆ DK Shivakumar ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೌದು, ಶ್ರೀರಾಮುಲು ಅವರು ದುಡ್ಡು ತಂದು ಕೊಟ್ಟಿದ್ದಾರೆ ಬಿಹಾರ ಚುನಾವಣೆಗೆ ಬಳಸಿ ಅಂತ ಮಾರ್ಮಿಕವಾಗಿ ಉತ್ತರ ಕೊಟ್ಟಿದ್ದಾರೆ. ಈ ರಾಜಕೀಯ ಹೇಳಿಕೆಗಳು ಪ್ರತಿ ಹೇಳಿಕೆಗಳು ನಡೀತಾನೆ ಇರುತ್ತೆ. ಬಿಹಾರ ಚುನಾವಣೆಯನ್ನ ಗೆಲ್ಲೋರು ಯಾರು, ಹೊಸದಾಗಿ ರಚನೆ ಆಗಿರುವಂತ ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷ ಏನಾದ್ರೂ ಬದಲಾವಣೆಯನ್ನ ತರತ್ತಾ, ಏನಾದ್ರು ಪರಿಣಾಮವನ್ನ ಬೀರತ್ತಾ, ಇವೆಲ್ಲದಕ್ಕೂ ಉತ್ತರ ಬೇಕು ಅಂತಂದ್ರೆ ನವೆಂಬರ್ 14ನೇ ತನಕ ನಾವು ಕಾದ್ಬೇಕಾಗತ್ತೆ. ಆತ್ಮೀಯರೇ, ಇವಿಷ್ಟು ಕೂಡ ಇವತ್ತಿನ ದಿನ ಸಮಾಚಾರ. ಇವತ್ತಿನ ಬೆಳಗ್ಗೆಯಿಂದ ಸಂಜೆ ತನಕ ನಡೆದಂತ ಪ್ರಮುಖವಾದಂತ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಬೆಳವಣಿಗೆಗಳಾಗಿತ್ತು. ಅದೆಲ್ಲವನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಕಾರ್ಯಕ್ರಮಗಳ ಬಗ್ಗೆ ತಮ್ಗೆ ಏನಾದ್ರೂ ಅನಿಸಿಕೆ ಮತ್ತು ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರವಾಗಿ ತಿಳಿಸಿ. ನಮಸ್ಕಾರ.